ಎಷ್ಟೋ ಸರಿ ನಾವು ಸಾಧನೆ ಮಾಡುವಾಗ ತುಂಬಾ ಕಷ್ಟಗಳು ಬಂದ್ರೆ ನಾವು ಅದನ್ನ ಫೇಸ್ ಮಾಡೋದಕ್ಕೆ ಹೋಗೋದಿಲ್ಲ. ಫೇಸ್ ಮಾಡಿಲ್ಲ ಅಂದ್ರೆ ನಮಗೆ ಅಂತ ಒಂದು ಕಥೆನೇ ಇರೋದಿಲ್ಲ. ಅಂಥದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಥವಾ ಸ್ಟೋರಿಯನ್ನ ನಾನು ನಿಮ್ಗೆ ಹೇಳ್ತೀನಿ. ಒಂದು 10 ವರ್ಷದ ಹುಡುಗ ತನ್ನ ತಾತನ ಮನೆಗೆ ಹೋಗ್ತಾನೆ ಬೇಸಿಗೆ ರಜೆ ಇರುವಾಗ. ತಾತನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅವನಿಗೆ ತುಂಬಾ ಇಷ್ಟ ಆಗಿರುತ್ತೆ. ತಾತನ ಹತ್ರ ಹೀಗೆ ಮಾತಾಡ್ತಾ ಕೇಳ್ತಾನೆ, ನಾನು ದೊಡ್ಡವನಾದ್ಮೇಲೆ ಒಂದು ಸಾಧಕ ಆಗ್ಬೇಕು, ಅದಕ್ಕೆ ಒಂದು ವೇ ಬೇಕು, ನನಗೆ ಹೇಳ್ಕೊಡಿ ಅಂತ. ಅದಕ್ಕೆ ತಾತ ಒಂದು ಮುಗುಳ್ನಾಗೆ ಬೀರ್ತಾ, ನಾನು ಕರ್ಕೊಂಡು ಹೋಗಿ ಜಾಗದ ಕಡೆ ಬರ್ತೀಯಾ ಅಂತ ಕೇಳ್ತಾರೆ. ಮೊಮ್ಮಗ ಕೂಡ ಹ್ಞೂ ಅಂತ ಹೇಳ್ತಾನೆ. ಒಂದು ನರ್ಸರಿ ಕರ್ಕೊಂಡು ಹೋಗ್ತಾರೆ ತಾತ. ಅಲ್ಲಿ 2 ಸಸಿಗಳನ್ನ ಪರ್ಚೇಸ್ ಮಾಡ್ತಾರೆ. ಸಸಿಗಳನ್ನ ಮತ್ತೆ ಮನೆಗೆ ತಗೊಂಡ್ ಬರ್ತಾರೆ. ಆಗ ಆ ಮೊಮ್ಮಗನ್ನ ಕೂರಿಸ್ಕೊಂಡು ಒಂದು ಸಸಿಯನ್ನ ಒಂದು ಪಾಟ್ನಲ್ಲಿ ಹಾಕೋಣ, ಇನ್ನೊಂದು ಸಸಿಯನ್ನ ಆಚೆ ನೆಡೋಣ, ಪಾಟ್ನಲ್ಲಿ ಇರುವಂತ ಸಸಿಯನ್ನ ಮನೆ ಒಳಗಡೆ ಇಡೋಣ ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳ್ತಾನೆ. ಆಗ ತಾತ ಮೊಮ್ಮಗನ ಒಂದು ಪ್ರಶ್ನೆಯನ್ನ ಇಡ್ತಾರೆ, ಈ 2 ಸಸಿಗಳಲ್ಲಿ ಯಾವುದು ಎತ್ತರಕ್ಕೆ ಬೆಳೆಯುತ್ತೆ ಅನ್ಸುತ್ತೆ, ಯಾವ್ದು ಬೆಳೆಯುತ್ತೆ ಅನ್ಸುತ್ತೆ ನಿನಗೆ ಅಂತ. ಅದಕ್ಕೆ ಆ ಮೊಮ್ಮಗ ಹೇಳ್ತಾನೆ, ಮನೆ ಒಳಗಡೆ ಇರೋದು ಬೇಬಿ ತುಂಬಾ ಚೆನ್ನಾಗಿ ಬೆಳಿಬೋದು, ಯಾಕೆಂದ್ರೆ ಅದು ಅನಾಹುತದಿಂದ ದೂರ ಇದೆ, ಮನೆ ಒಳಗಡೆ ಇದೆ, ಹಾಗಾಗಿ ಅದೇ ಚೆನ್ನಾಗಿ ಬೆಳೆಯುತ್ತೆ ಅಂತ. ಸರಿ ಆಯ್ತು ಅಂತ ಹೇಳಿ ಸುಮ್ಮನಾಗ್ತಾರೆ. ಅವನ ಬೇಸಿಗೆ ರಜೆ ಕೂಡ ಮುಗಿಯುತ್ತೆ, ಅವನು ವಾಪಸ್ ಮನೆಗೆ ಹೋಗ್ತಾನೆ. 4 ವರ್ಷ ಬಿಟ್ಕೊಂಡು ಮತ್ತೆ ಮೊಮ್ಮಗ ತಾತನ ಮನೆಗೆ ಬರ್ತಾನೆ. ಆಗ ತಾತನ ಹತ್ರ ಒಂದು ಪ್ರಶ್ನೆ ಇಡ್ತಾನೆ, ನಾನು ಆ ಕೇಳಿದ ಪ್ರಶ್ನೆ ನೀವು ಉತ್ತರನೇ ಕೊಡ್ಲಿಲ್ಲ, ಈಗ್ಲಾದ್ರೂ ಕೊಡಿ, ನಾನು ಒಬ್ಬ ಸಾಧಕ ಆಗ್ಬೇಕು ಅಂದ್ರೆ ಯಾವ ದಾರಿ ಇದೆ ಅಂತ. ಆಗ ತಾತ ಹೇಳ್ತಾರೆ, ಸರಿ ಅದನ್ನೆಲ್ಲ ಪಕ್ಕಕ್ಕಿಡು, ನಾವು 4 ವರ್ಷದ ಹಿಂದೆ 2 ಸಸಿಯನ್ನ ನೆಟ್ಟಿದ್ವಲ್ಲ, ಅದ್ರ ಬಗ್ಗೆ ಮಾತಾಡೋಣ. 2 ಸಸಿಯಲ್ಲಿ ನೀನ್ ಹೇಳ್ದೆ ಮನೆ ಒಳಗಡೆ ಇರೋದು ಚೆನ್ನಾಗಿ ಬೆಳೆಯುತ್ತೆ ಅಂತ, ಮೊದ್ಲು ಅದನ್ನ ನೋಡೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಸೊ ಮೊದಲನೇದು ಮನೆ ಒಳಗಡೆ ಇರುವಂತ ಸಸಿಯನ್ನ ನೋಡ್ತಾರೆ. ಆಗ ಅದು ತುಂಬಾ ಚಿಕ್ಕದಾಗಿ ಬೆಳೆದ್ಬಿಟ್ಟಿರುತ್ತೆ. ಮೊಮ್ಮಗಂಗ್ ತುಂಬಾ ಬೇಜಾರಾಗ್ಬಿಡುತ್ತೆ, ಅರೆ ನಾನು ಇದನ್ನ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳಿದೆ, ಆದ್ರೆ ಇದು ಬೆಳಿತಾನೆ ಇಲ್ವಲ್ಲ ಅಂತ. ಆಚೆ ಇರೋದ್ರ ಸಸಿ ಬಗ್ಗೆ ಕೂಡ ನೋಡ್ತಾರೆ. ಆಗ ಅದು ತುಂಬಾ ದೊಡ್ಡ ಮರವಾಗಿ ಬೆಳೆದಿರುತ್ತೆ. ಅಲ್ಲಿದ್ದಂಥ ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ಆಸರೆಯಾಗಿ ನಿಂತ್ಕೊಂಡಿರುತ್ತೆ. ಆಗ ತಾತ ಒಂದು ಸ್ಮೈಲ್ ಅನ್ನ ಕೊಡ್ತಾ ಮೊಮ್ಮಗನ್ನ ಕೂರಿಸ್ಕೊಂಡು ಹೇಳ್ತಾರೆ, ನೋಡು ನೀನ್ ಹೇಳ್ದೆ ಅನಾಹುತ ಆಗುತ್ತೆ, ಅದಕ್ಕೋಸ್ಕರ ಅನಾಹುತದಿಂದ ಹೊರಗಡೆ ಇದೆ ಅದು, ಅದಕ್ಕೋಸ್ಕರ ಅದು ಚೆನ್ನಾಗಿ ಬೆಳೆಯುತ್ತೆ, ಮಳೆ ಗಾಳಿ ಬಿಸಿಲು ಗುಡುಗು ಮಿಂಚು ಯಾವುದೂ ಇರೋದಿಲ್ಲ, ಹಾಗಾಗಿ ಅದು ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ದೆ, ಹೊರಗಡೆ ಇರೋದು ಬೆಳೆಯಲ್ಲ ಅಂತ ಹೇಳ್ದೆ. ಆದ್ರೆ ನೋಡು ಯಾವ್ದು ಚೆನ್ನಾಗಿ ಬೆಳೆದಿದೆ, ಹೊರಗಡೆ ಇರೋದೇ ಚೆನ್ನಾಗಿ ಬೆಳೆದಿರೋದು. ಕಾರಣ ಇಷ್ಟೇ, ಹೊರಗಡೆ ಇರುವಂತಹ ಸಸಿಗೆ ಮಳೆ ಗಾಳಿ ಬಿಸಿಲು ಗುಡುಗು ಮಿಂಚು ಎಲ್ಲವೂ ಕೂಡ ಬಂದಿತ್ತು. ತನ್ನ ಬೇರನ್ನ ಅದು ಗಟ್ಟಿ ಮಾಡ್ಕೊಳ್ತು, ತನ್ನ ಬೇರನ್ನ ಚಾಚ್ಕೊಳ್ತಾ ಹೋಗ್ತು ಇಷ್ಟೆಲ್ಲ ಸ್ಟ್ರಗಲ್ಗಳ ನಡುವೆ. ಆದ್ರೆ ಒಳಗಡೆ ಇರೋದು ವೀಕ್ ಕೂಡ ಆಗಿದೆ. ಈ ಮಳೆ ಗಾಳಿ ಬಿಸಿಲಿಗೆ ತನ್ನನ್ನ ತಾನು ಮೈ ಒಡ್ಡಿ ನಿಲ್ಲಿಲ್ಲ. ಹಾಗೆ ಅದು ನೆಕ್ಸ್ಟ್ ಯಾವುದೇ ಮಳೆ ಬಂದರೂ ಕೂಡ ತಡೆಯೋ ಶಕ್ತಿ ಕೂಡ ಹೊಂದಿರೋದಿಲ್ಲ. ಆದ್ರೆ ಮರ ಹಂಗಲ್ಲ, ಇಷ್ಟೆಲ್ಲ ಕಷ್ಟಗಳ ನಡುವೆ ಕೂಡ ಗಟ್ಟಿಯಾಗಿ ನಿಂತಿದೆ ಅಂದ್ರೆ ಮುಂದೊಮ್ಮೆ ಮಳೆ ಗಾಳಿ ಬಂದ್ರೂ ಕೂಡ ಅದು ಆರಾಮಾಗಿ ನಿಂತ್ಕೊಳ್ಳುತ್ತೆ, ಶಕ್ತಿಶಾಲಿ ಆಗಿರುತ್ತೆ ಅಂತ. ಸೊ ನೀನ್ ಹೇಳ್ತಿದ್ದೆ ಸಾಧಕ ಆಗ್ಬೇಕು, ಅದಕ್ಕೆ ದಾರಿ ತೋರಿಸಿ ಅಂತ. ಇದೇ ನಿನಗೆ ಬೆಸ್ಟ್ ಎಕ್ಸಾಂಪಲ್. ನಾವು ಎಷ್ಟು ಕಷ್ಟಗಳನ್ನ ನುಂಗಿ ಎಷ್ಟು ಕಷ್ಟಗಳನ್ನ ಫೇಸ್ ಮಾಡ್ತೀವಿ, ಅವಾಗ ಮಾತ್ರ ಸಾಧನೆ ಮಾಡೋದಕ್ಕೆ ಸಾಧ್ಯ, ಅವಾಗ ಮಾತ್ರ ಒಂದು ವೇ ಇರುತ್ತೆ. ನಿನ್ನದಾದಂಥ ಕಥೆಯನ್ನ ಹೇಳ್ಬೋದು. ನಿನ್ನೆಲ್ಲ ಕಷ್ಟಗಳನ್ನ ಒಳಗಡೆನೆ ಬಚ್ಚಿಟ್ಕೊಂಡು ನೀನ್ ಅದನ್ನ ಫೇಸ್ ಮಾಡದೆ ನಿನ್ ಪಾಡ್ ನಿನ್ ಕಂಫರ್ಟ್ ಝೋನ್ ಅನ್ನ ತಗೊಂಡ್ಬಿಟ್ರೆ ನೀನೇನು ಮಾಡೋದಕ್ಕಾಗೋದಿಲ್ಲ ಅಂತ.
ಇದು ನಮ್ಮ ಲೈಫ್ನಲ್ಲೂ ಕೂಡ ಅಳವಡಿಸ್ಕೊಳ್ಬೇಕು. ನಾವು ಏನಾದರೂ ಸಾಧನೆ ಮಾಡಬೇಕು, ನಮ್ಮದೇ ಒಂದು ಕಥೆ ನಾಳೆ ದಿನ ಹೊರಗೆ ಬರಬೇಕು ಅಂದಾಗ ಪಾಸಿಟಿವ್ ವೇ ಅಲ್ಲಿ ಇಂಥ ಕಷ್ಟಗಳನ್ನೆಲ್ಲವನ್ನ ಕೂಡ ನಾವು ಮೆಟ್ಟಿ ನಿಲ್ಲಬೇಕು. ಅವಾಗ ಮಾತ್ರ ನಾವು ಸ್ಟ್ರಾಂಗ್ ಆಗೋದಕ್ಕೆ ಸಾಧ್ಯ. ನಮ್ಮದೇ ಒಂದು ಕಂಫರ್ಟ್ ಝೋನನ್ನು ಕ್ರಿಯೇಟ್ ಮಾಡಿಕೊಂಡು ನಾವು ಯಾವುದೇ ಕಷ್ಟಗಳನ್ನು ಫೇಸ್ ಮಾಡೋದಿಲ್ಲ ಅಂದರೆ ಯಾವ ಸಾಧಕರು ಕೂಡ ಇವತ್ತು ಬೇರೆಯವ್ರಿಗೆ ಇನ್ಸ್ಪೈರ್ ಆಗ್ತಿರ್ಲಿಲ್ಲ. ಯೋಚನೆ ಮಾಡಿ.